ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜೊನ್ನಳ್ಳಿ. ಇವತ್ತು ರಾಜ್ಯಾದ್ಯಂತ ಸಾರಿಗೆ ನೌಕರರು ಮುಷ್ಕರವನ್ನ ಆರಂಭಿಸಿರುವಂತದ್ದು. ಇಂದಿನಿಂದ ಅನಿರ್ದಿಷ್ಟಾವಧಿ KSRTC ಮತ್ತು BMTC ನೌಕರರು ಮುಷ್ಕರಕ್ಕೆ ಕರೆಯನ್ನ ಕೊಟ್ಟಿರುವಂತದ್ದು. ಹಲವು ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ನಿನ್ನೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅಧ್ಯಕ್ಷತೆ ನಡೆದಂತ ಸಭೆ ವಿಫಲವಾದ ಹಿನ್ನೆಲೆಯಲ್ಲಿ ಜಂಟಿ ಕ್ರಿಯಾ ಸಮಿತಿ, ಸಾರಿಗೆ ನೌಕರರ ಜಂಟಿ ಕ್ರಿಯಾ ಸಮಿತಿ ಮುಷ್ಕರಕ್ಕೆ ಕರೆ ಕೊಟ್ಟಿರುವಂತದ್ದು. ನಾನೀಗ ಎಕ್ಸಾಕ್ಟ್ ಆಗಿ KSRTC bus ನಿಲ್ದಾಣದಲ್ಲಿದ್ದೇನೆ. BMTC ಮತ್ತು KSRTC, ಈಗ KSRTC bus ನಿಲ್ದಾಣದಲ್ಲಿದ್ದೇನೆ. ಮುಷ್ಕರದ ಬಿಸಿ ಗೊತ್ತಾಗ್ತಿದ್ದಂತೆ ಸರ್ಕಾರ ಪರ್ಯಾಯ ವ್ಯವಸ್ಥೆಯನ್ನು ಕೂಡ ಮಾಡ್ಕೊಂಡಿರುವಂತದ್ದು. ನಾನೀಗ ಎಕ್ಸಾಕ್ಟ್ ಆಗಿ KSRTC bus ನಿಲ್ದಾಣದಲ್ಲಿ ವೀಕ್ಷಕರೇ ನೋಡ್ತಾ ಇರ್ಬೋದು ಯಾವ ರೀತಿ ಪರ್ಯಾಯ ವ್ಯವಸ್ಥೆ ಮಾಡ್ಕೊಂಡಿದ್ದಂದ್ರೆ, KSRTC bus ನಿಲ್ದಾಣದಲ್ಲಿ ಖಂಡಿತವಾಗ್ಲೂ ಕೂಡ ಮುಷ್ಕರದ ಬಿಸಿ ತಟ್ಟಿರುವಂತದ್ದು. ಬಸ್ಸುಗಳು ಇಲ್ದಿಲ್ಲ, ಅದರ ಬದಲಾಗಿ KSRTCಯ ಬಸ್ಸುಗಳ ಬದಲಾಗಿ ಪ್ರೈವೇಟ್ ಬಸ್, ಖಾಸಗಿ ಬಸ್ಸುಗಳಿರುವಂತದ್ದು ನೋಡ್ತಾ ಇರ್ಬೋದು. ಎಲ್ಲವೂ ಕೂಡ ಖಾಸಗಿ ಬಸ್ಸುಗಳು ನಿಂತಿರುವಂತದ್ದು. ಖಾಸಗಿ ಬಸ್ಸುಗಳನ್ನ ಏನು ಸರ್ಕಾರ ತೆಗೆದುಕೊಂಡು ಅವರಿಗೆ ಅವಕಾಶವನ್ನು ಕೊಟ್ಟಿರುವಂತದ್ದು. KSRTC bus ನಿಲ್ದಾಣದಲ್ಲಿ ಸಂಪೂರ್ಣವಾಗಿ ಸುಮಾರು 90ರಷ್ಟು ಖಾಸಗಿ ಬಸ್ಸುಗಳು ಇರುವಂತದ್ದು ವೀಕ್ಷಕರು ನೋಡ್ತಾ ಇರುವಂತದ್ದು. ಮತ್ತು ಜೊತೆಯಲ್ಲಿ ಮುಷ್ಕರದ ಬಿಸಿ ಹೇಗಿದೆ ಅಂತಂದ್ರೆ, ಬಸ್ಸುಗಳಿದಾವೆ, ಆದ್ರೆ KSRTC ಬಸ್ಸುಗಳು ಕೇವಲ ಒಂದು 10ರಷ್ಟು ಮಾತ್ರ ಇರುವಂತದ್ದು. ಉಳಿದಂತೆ ಎಲ್ಲ ಪ್ರೈವೇಟ್ ಬಸ್ಸುಗಳು ಇರುವಂತದ್ದು, ಖಾಸಗಿ ಬಸ್ಸುಗಳು ಇರುವಂತದ್ದು. ಮತ್ತು ಸಾರ್ವಜನಿಕರು, ಪ್ರಯಾಣಿಕರ ಸಂಖ್ಯೆ ಕಡಿಮೆ ಇರುವಂತದ್ದು. ನಾವು ಪ್ರಯಾಣಿಕರನ್ನ ಮಾತಾಡ್ತಾ ಹೋಗ್ತೀವಿ. ಅಂದ್ರೆ ಖಾಸಗಿ ಬಸ್ಸುಗಳಲ್ಲಿ ಈಗ ಪ್ರಯಾಣಿಕರ ಸಂಬಂಧಪಟ್ಟಂತೆ ಕೂಡ ಪ್ರಯಾಣಿಕರು ಅವರನ್ನ ಹತ್ಕೊಳ್ತಾ ಇರುವಂತದ್ದು ಖಾಸಗಿ ಬಸ್ಸುಗಳು. ನಾವು ಖಾಸಗಿ ಬಸ್ಸುಗಳಲ್ಲಿರುವಂತಹ ಪ್ರಯಾಣಿಕರು ಮಾತಾಡ್ತಾ ಹೋಗ್ತೀವಿ. ಆದ್ರೆ KSRTC ಅಷ್ಟು ಕಂಫರ್ಟಬಲ್ ಆಗಿದೆಯಾ ಪ್ರಯಾಣಿಕರಿಗೆ? ಈಗ ಆ ಒಂದು ಮುಷ್ಕರದ ಬಿಸಿ ನಾವು ಬನ್ನಿ ಪ್ರಯಾಣಿಕರು, ಅದರ ಬಿಸಿ ಎಲ್ಲಿ ಹೋಗ್ತಾ ಇರೋದು? ಮಂಗಳೂರು. ಸೊ ಬಿಸಿ ಅಂದ್ರೆ ಮುಷ್ಕರ ಆರಂಭ ಆಗಿರುವುದು. ಏನೋ ನಿಮ್ಗೆ ತೊಂದರೆ ಆಯ್ತಾ?
ಇಲ್ಲಿ ತೊಂದರೆ ಅಂತ ಹೇಳಿದ್ರೆ ಇಲ್ಲಿ ಬಸ್ ಇಲ್ಲ, ಈಗ ಸಿಕ್ಕಿದೆ.
ಸಿಕ್ಕಿದೆ ಅಂದ್ರೆ. ಸೊ ನೀವು ಇನ್ನು ಎಷ್ಟು ಜನ ಬಂದ್ರಿ? ನೀವು ಒಬ್ಬರೇ ಬಂದಿರೋ, ಫ್ಯಾಮಿಲಿ ಇಬ್ರು ಬಂದಿದ್ದೀರಾ? ಸೊ ಈಗ ಒಂದು ಮಾತ್ರ KSRTC ಇರುವಂತದ್ದು, ಎಲ್ಲ ಪ್ರೈವೇಟ್ ಬಸ್ ಇರುವಂತದ್ದು. ಏನನ್ಸುತ್ತೆ?
ಈಗ ಕೋರ್ಟ್ ಡೈರೆಕ್ಷನ್ ಇದೆ ಅಲ್ಲ, ಯಾಕೆ ಸ್ಟ್ರೈಕ್ ಮಾಡ್ತಾರೆ?
ಓಕೆ, ಹೌದು. ಎಷ್ಟು ದಿನ ಇದು, ಎಷ್ಟೊತ್ತು ನೀವು ವೇಟ್ ಮಾಡಿದ್ರಿ ಮಂಗಳೂರಿಗೆ?
ನಾವು ಸಾಧಾರಣ 2 ಅವರ್ಸ್.
ಓ, 2 ಅವರ್ಸ್ ಇಂದ ವೇಟ್ ಮಾಡ್ತಾರೆ.
9 ಗಂಟೆಯಿಂದ 11.
ಓಕೆ, ಇನ್ನೂ ಬಸ್ಸುಗಳು ಸಿಕ್ಕಿರ್ಲಿಲ್ಲ, ಈಗ ಸಿಕ್ಕಿದೆ. ವೀಕ್ಷಕರೇ ನೋಡ್ತಾರಲ್ವಾ, ಇದು ಪ್ರಯಾಣಿಕರ ಮಾತು. ಮಂಗಳೂರಿಗೆ ಹೋಗ್ಬೇಕಾಯ್ತು. ಅದೃಷ್ಟವಶಾತ್ ಅವರಿಗೆ KSRTC Airavata bus ಸಿಕ್ಕಿದೆ. ಆದ್ರೆ ಪ್ರಯಾಣಿಕರು ಏನು 2 ಅವರಿಂದ ಕಾಯ್ತಾ ಇರುವಂತದ್ದು, ಬಸ್ ಸಿಕ್ಕಿಲ್ಲ ಅಂತ ಹೇಳ್ತಾ ಇರೋದು. ಬನ್ನ ಪ್ರಯಾಣಿಕರು ಮಾತಾಡ್ತಾ ಹೋಗ್ತೀನಿ ಯಾವ ರೀತಿ ಅಂತ ಬಸ್ಸಲ್ಲಿ.
ವೀಕ್ಷಕ, ನಾನು ಈಗ ಬಸ್ಸಲ್ಲಿ ಇದ್ದೀನಿ, ಏನ್ ಹೇಳ್ತಾರೆ ಅಂತ ನೋಡೋಣ. ಎಲ್ಲಿಂದ ಬಂದಿರೋದಮ್ಮ ತಾವು? ಎಲ್ಲಿಂದ ಎಲ್ಲಿ ಹೋಗ್ತಾರಂತದ್ದು?
ನಾವು ಬೆಂಗಳೂರು. ಮಂಗಳೂರು.
ಮಂಗಳೂರಿಗೆ. ಸೊ ಬಸ್ 2 ಅವರಿಂದ ಕಾಯ್ತಾ ಇದ್ದೀರಾ? 2 ಅವರಿಂದ ಕಾಯ್ತಾ ಇದ್ದೀರಾ?
ಆಯ್ತು.
ಯಾಕಂದ್ರೆ ಮುಷ್ಕರ ಇರೋದ್ರಿಂದ ಸ್ವಲ್ಪ ಬಸ್ಸದು ಬಿಸಿ
ಇಲ್ಲ, ನಾವು ಓಲೋ ಬುಕ್ ಮಾಡಿದ್ದೆವು, ಅದು ಕ್ಯಾನ್ಸಲ್ ಆಯ್ತು.
ಕ್ಯಾನ್ಸಲ್ ಆಯ್ತಾ? ಓ, ಅಂದ್ರೆ ಬಿಸಿ ತಟ್ಟಿದ ಕ್ಯಾನ್ಸಲ್ ಆದ ನಂತರ ಬೇರೆ ವ್ಯವಸ್ಥೆ.
ಬೇರೆ.
ಎಷ್ಟು ಪುಣ್ಯನ ನಿಮ್ಗೆ ಈ ಬಸ್ ಸಿಕ್ಕಿದೆ, ಪ್ರೈವೇಟ್ ಬಸ್ ಅಂತ. ಮಾತಾಡ್ಸ್ತಾ ಹೋಗ್ತೀನಿ, ನಾವು ಇನ್ನೊಬ್ರು ಇದ್ದಾರೆ. ಸರ್, ಗುಡ್ ಡೇ, ನಿಮ್ಮ ಹೆಸರು? ಸೊ ಎಲ್ಲಿ ಹೋಗ್ತಾ ಇರೋದು? ಮಂಗಳೂರಾ?
ಹಾಂ ಸರ್.
ಮುಂಚೆ ಬುಕ್ ಮಾಡಿದ್ರಾ?
ಬುಕ್ ಏನು ಮಾಡಲಿಲ್ಲ ಅಂದ್ರೆ ಬಸ್ ಇರುತ್ತೆ ಅಂತ ಗೊತ್ತಿರ್ಲಿಲ್ಲ.
ಹಾ.
ಜಸ್ಟ್ ಈಗ ಬಂದು ನೋಡೋಣ ಅಂತ. ಆಲ್ಮೋಸ್ಟ್ ಬಸ್ಗಳಿದೆ, ಹೊರಟ್ರೆ ಹೊರಡೋದು.
ಹಾ, ಹೊರಟೆ ಸುಮಾರು ಹೊತ್ತಿಂದ ಕಾಯ್ತಾ ಇದ್ರಿ ನೀವು?
ಹಾ, ಆಯ್ತು, ಒಂದು half an hour ಆಯ್ತು.
ಹಾಫ್ ಅನ್ ಅವರ್ ಆಯ್ತು ಕಾಯ್ತಾ ಇದ್ದೀರಿ. ವೀಕ್ಷಕರೇ, ಬಸ್ಸನ್ನ ಟಿಕೆಟ್ ಬುಕ್ ಮಾಡಿದ್ರು, ಸೊ ಅದು ಕ್ಯಾನ್ಸಲ್ ಆಗಿದೆ ಮತ್ತು ಈಗ ಪ್ರಯಾಣಿಕರಿಗೆ ಅನಾನುಕೂಲ ಆಗ್ಬಾರ್ದು ಅನ್ನೋ ದೃಷ್ಟಿಯಿಂದ ಒಂದು ಬಸ್ ಅನ್ನ ಈಗ ಬಿಟ್ಟಿರುವಂತದ್ದು, ಅದು ಕೂಡ ಕಾಯುವಂತ ಪರಿಸ್ಥಿತಿ ಆಗಿದೆ. ನಾವು ಇನ್ನೊಬ್ರು ಮಾತಾಡ್ತಿದ್ದೇವೆ. ಸರ್, ತಮ್ಮ ಹೆಸರು? ಮಂಗಳೂರು ಹೋಗ್ತಿದ್ದೀರಾ ಸರ್? ಹಾಸನ ಹೋಗ್ತಿದ್ದೀರಾ? ಸೊ ಬಸ್ ಈಗ ಬಂದಿರುವಂತದ್ದು, ಎಷ್ಟೊತ್ತಿಂದ ಕಾಯ್ತಾ ಇದ್ದೀರಿ? ಒಂದ್ ಅವರ್ ಕಾಯ್ತಾ ಇದ್ರಿ. ಮುಷ್ಕರ ಏನ್ ಹೇಳ್ತೀರಾ? ಮುಷ್ಕರ ಕರೆ ಕೊಟ್ಟಿರೋದು, ಮುಷ್ಕರ ಯಾವ್ದು ಬಸ್ಗಳು ಬರ್ತಾ ಇಲ್ಲ?
ಏನು ಹೇಳೋದು ನಾವು? ಈಗ ಸರ್ಕಾರದಿಂದ ಮಾಡೋಕೆ ಅವ್ರಿಗೂ ಕಷ್ಟ ಇದೆ.
ಹಾ.
38 ತಿಂಗಳು ಕೊಟ್ಟಿಲ್ಲ ಅಂದ್ರೆ ಯಾವ್ದೇ ಗೌರ್ಮೆಂಟ್ ಮಾಡಿಬಿಟ್ಟು ಹೋದ್ರು.
ಹ್ಮ್.
ಅವ್ರು ಇವತ್ತು ಮಾಡ್ಬೇಕು ಅಂದ್ರೆ ಅವ್ರು ಮಾಡಿಕೊಂಡು ಮಾಡಿರ್ಬೋದು ಅಂತ ಇವರು ಮಾಡ್ತಾ ಇಲ್ಲ, ಅವರು ಮಾಡಿಲ್ಲ.
ಹ್ಮ್. ಹೌದು.
ಈಗ ನೋವಾಗೋದು ನಮ್ಮ ಕಾರ್ಮಿಕರು.
ಹಾ, ಅಂದ್ರೆ ನಿಮ್ಗೆ ಹೆಂಗಂದ್ರೆ ಅಪ್ಪ ಅಮ್ಮ ಜಗಳದಲ್ಲಿ ಕೂಸು ಬಡವ.
ನಂಗೆ.
ಹಾ, ಸಾರ್ವಜನಿಕರು ತೊಂದರೆ ಆಗ್ತದೆ. ಸಾರ್ವಜನಿಕ ತೊಂದರೆ ಆಗದ ರೀತಿಯಲ್ಲಿ ಸರ್ಕಾರ ನೋಡ್ಕೊಳ್ಬೇಕಲ್ವಾ?
ಬಟ್ ನೋಡ್ಕೊತಾ ಅಂದ್ರೆ ಪ್ರೈವೇಟ್ ಬಸ್ಗಳು ಬಿಟ್ಟಿದ್ದಾರೆ.
ಹಾ, ಅಂದ್ರೆ ನೀವು ಪ್ರೈವೇಟ್ ಬಸ್ ಬಿಟ್ಟಿದ್ದಾರೆ ಈಗ ಈ ಪರಿಸ್ಥಿತಿಯಲ್ಲಿ, ಬಟ್ ನಿಮ್ಗೆ ಅದೆಷ್ಟು ಸೇಫ್ ಮತ್ತೊಂದೆಲ್ಲ ಕೂಡ ನೋಡ್ಬೇಕಾಗುತ್ತಲ್ವಾ?
ಹೌದೌದೌದು. ಹೌದು.
ವೀಕ್ಷಕರೇ, ಸೊ ನಾವು ಈ ಪ್ರೈವೇಟ್ ಬಸ್ಗಳು ಕೂಡ, ಅಂದ್ರೆ ಖಾಸಗಿ ಬಸ್ಗಳು ಕೂಡ ಬಿಟ್ಟಿರುವಂತದ್ದು, ಅಲ್ಲಿ ಯಾವ ರೀತಿ ಸಾರ್ವಜನಿಕರು ಇದಾರೆ, ಪ್ರಯಾಣಿಕರು ಇದಾರೆ ಅಂತ ನಾನು ತೋರಿಸ್ತಾ ಹೋಗ್ತೀನಿ. ನೋಡ್ತಾ ಇರ್ಬೋದು ನೀವು.
ಇರಿ ಇರಿ, ಮಾತಾಡಿ ಮಾತಾಡಿ.
ಖಾಸಗಿ ಬಸ್ಗಳು ಕೂಡ ಇರುವಂತದ್ದು, ಯಾಕಂದ್ರೆ ಬಸ್ ಬುಕ್ ಆಗಿದ್ರು ಕೂಡ, KSRTC bus book ಆಗಿದ್ರು ಕೂಡ ಅದು ಕ್ಯಾನ್ಸಲ್ ಆಗಿರುವಂತದ್ದು, ಬಸ್ಗಳೇ ಬರ್ತಾ ಇಲ್ಲ. ಈ ಬಗ್ಗೆ ನಾವು ಮಾತಾಡ್ತಾ ಹೋಗ್ತೀವಿ, ಬನ್ನಿ. ನಾವು ಖಾಸಗಿ ಬಸ್ಗಳಂತ ಸಂಬಂಧಪಟ್ಟಂತೆ ನಾವು ಮಾತಾಡ್ತಾ ಹೋಗ್ತೀವಿ. ನಾವು ಎಲ್ಲಿಂದ ಬಂದಿರುವಂತದ್ದು?
ಎಲೆಕ್ಟ್ರಾನಿಕ್ ಸಿಟಿಯಿಂದ.
ಎಲ್ಲಿಗೆ ಹೋಗ್ಬೇಕಾಯ್ತು?
ಚನ್ನರಾಯಪಟ್ಟಣ.
ಚಂದ್ರಪಟ್ಟಣ. ಈಗ ಪ್ರೈವೇಟ್ ಬಸ್ ಮುಷ್ಕರ ಇರುವಂತದ್ದು, ಪ್ರೈವೇಟ್ ಬಸ್ ಬಿಟ್ಟಿರುವಂತದ್ದು, ಏನ್ ಸುತ್ತೆ ಮುಷ್ಕರ ಸ್ವಲ್ಪ ಎಫೆಕ್ಟ್ ಆಗ್ತಾ ಇದೆ ಅನ್ಸುತ್ತಲ್ವಾ?
ಆಗ್ತಾ ಇದೆ.
ಓಕೆ.
ಎಲ್ಲರಿಗೂ ಹಿಂಸೆ ಆಗ್ತಾ ಇದೆ ಹೋಗೋದ್ ಬರೋದೆಲ್ಲ. ನಾವು ಎಮರ್ಜೆನ್ಸಿ ಇದೆ, ಅದರಿಂದ ಹೋಗ್ಬೇಕಾಗಿದೆ.
ಹೋಗ್ಬೇಕಾಗಿದೆ. ಈಗ ಎಷ್ಟೊತ್ತು ಬಿಡ್ತಾರೆ ಬಸ್ ಏನ್ ಗೊತ್ತಿಲ್ಲ, ಮುಂಚೆ ಆಗಿ ಗೌರ್ಮೆಂಟ್ ಅಂತ ಗೊತ್ತಾಗುತ್ತೆ.
ಈಗ ಸ್ಟಾರ್ಟೇ ಮಾಡಿದ್ದು.
ಓಕೆ, ಇಲ್ಲ ಒಂದು ಬನ್ನಿ, ಹೋಗ್ತಾ ಬನ್ನಿ ಸರ್, ಮಾತಾಡ್ತಾ ಹೋಗಿ, ಒಂದೇ ನಿಮಿಷ.
ಸರ್ ಸರ್ ಹೋಗ್ತಾ ಇದೆ ಗಾಡಿ.
ಸರ್, ಗಾಡಿ ಹೋಗ್ತಾರೆ ಬನ್ನಿ ಸರ್.
ಬನ್ನಿ ಬನ್ನಿ.
ಈಗಲೇ ಹೋಗ್ತಾರೆ ಅಂತಾರೆ ಅವರು.
ಈಗ ವೀಕ್ಷಕರೇ, ಈಗ ಖಾಸಗಿ ಬಸ್ಸುಗಳು ಕೂಡ ಬಿಟ್ಟಿರುವಂತದ್ದು ನೀವು ನೋಡ್ತಾ ಇರ್ಬೋದು. ಖಾಸಗಿ ಬಸ್ಗಳಲ್ಲಿ ಕೂಡ ಪ್ರಯಾಣ ಮಾಡ್ತಾ ಇರೋದು. ಒಂದಂತೂ ಬಹಳ ಸ್ಪಷ್ಟ, ಖಾಸಗಿ ಬಸ್ಸುಗಳು ಎಷ್ಟೇ ಬಿಟ್ಟಿದ್ರು ಕೂಡ ಪ್ರಯಾಣಿಕರ ಸಂಖ್ಯೆ ಕಡಿಮೆ ಇರುವಂತದ್ದು, ಜೊತೆಗೆ ಅದರ ಮುಷ್ಕರದ ಬಿಸಿ ಕೂಡ ಬರ್ತಾ ಇರುವಂತದ್ದು. ಯಾವ ಬಸ್ ಎಲ್ಲಿ ಹೋಗ್ತಾ ಇದೆ ಅನ್ನೋದು ಕೂಡ ಅವ್ರಿಗೆ ಸಿಗ್ತಾ ಇಲ್ಲ.
ಆಮೇಲೆ ಮಾಡ್ತೀನಿ, ಆಮೇಲೆ.
ಸೊ ಮಾತಾಡ್ತಾ ಹೋಗ್ತೀವಿ. ಮತ್ತೊಬ್ರು ಬರ್ತಾ ಇರುವಂತದ್ದು ಇವ್ರೆ. ಇವ್ರು ಎಲ್ಲಿ ಹೋಗ್ತಾ ಇರ್ತಾವ? ಎಲ್ಲಿಗೆ?
ಹಿಂದೆ ಹಿಂದೆ.
ಸೊ ವೀಕ್ಷಕರೇ, ಇದು KSRTCಯ ಈಗಿನ ಪರಿಸ್ಥಿತಿ ಇರುವಂತದ್ದು. ಮುಂಚೆ ಈ ಜಾಗದಲ್ಲಿ ಸಾಕಷ್ಟು ಬಸ್ಸುಗಳಿರುವಂತದ್ದು, KSRTC ಬಸ್ಸುಗಳು, ಕರ್ನಾಟಕ ರಾಜ್ಯ ಸಾರಿಗೆ ಸಂಸ್ಥೆಯ ಬಸ್ಸುಗಳಿರುವಂತದ್ದು. ಆದ್ರೆ ಈಗ ಪರಿಸ್ಥಿತಿಯಲ್ಲಿ KSRTC ಬಸ್ಸುಗಳು ಕೇವಲ ಒಂದ್ 2-3 ಮಾತ್ರ ಇದೆ. ಪ್ರೈವೇಟ್ ಬಸ್ಸುಗಳು ಜಾಸ್ತಿ ಇರುವಂತದ್ದು. ಪ್ರೈವೇಟ್ ಬಸ್ಸುಗಳಲ್ಲಿ ಜನ ಎಲ್ಲಿಗೆ ಹೋಗ್ಬೇಕು ಅನ್ನುವಂಥ ಕೂಡ ಅವ್ರಿಗೂ ಕೂಡ ಗೊಂದಲ ಇರುವಂತದ್ದು. ಅಂದ್ರೆ ಸಾರ್ವಜನಿಕರು ಬಂದಾಗ ಕೂಡ ಅವರು ಕೂಡ 2 ಅವರ್ 3 ಅವರ್ ವೇಟ್ ಮಾಡಿ ಕಾದಿ ಹೋಗುವಂತಹ ಪರಿಸ್ಥಿತಿ ಉಂಟಾಗಿರುವಂತದ್ದು. ನಾವು ಈಗ ಪ್ರೈವೇಟ್ ಬಸ್ ಒಂದಷ್ಟು ಜನ ನಾವು ಮಾತಾಡ್ತಾ ಹೋಗ್ತೀವಿ. ಬನ್ನಿ, ಈಗ ನೋಡ್ತಾ ಇರ್ಬೋದು ಖಾಸಗಿ ಬಸ್ಸುಗಳು ಸಂಪೂರ್ಣ ನೀರು ಅಂದ್ರೆ ಕಂಟಿನ್ಯೂಸ್ ಆಗಿ ನಿಂತಿರುವಂತದ್ದು. ಬನ್ನಿ, ಸಂಬಂಧಪಟ್ಟಂತೆ ಮಾತಾಡ್ತಾ ನಾವು ಮತ್ತೊಂದು ಬಸ್ ನಲ್ಲಿ ಪ್ರಯಾಣಿಕರು ಇದ್ದಾರೆ, ಅವರ ಎಫೆಕ್ಟ್ ಹೇಗಿದೆ ಅಂತ ನಾವು ಮಾತಾಡ್ತಾ ಹೋಗೋಣ. ಬನ್ನಿ,
ಮಾತಾಡ್ಸಿ ಮಾತಾಡ್ಸಿ ಮಾತಾಡ್ಸಿ. ರೆಡಿ.
ಇವ್ರು ಎಲ್ಲಿ ಹೋಗ್ತಾ ಇರ್ತಾರೆ? ಎಲ್ಲಿಗೆ? ಮಾತಾಡ್ತಾ ಹೋಗೋಣ ನಾವು. ಪ್ರಯಾಣಿಕರು ಒಂದಂತೂ ಸದ್ಯ ಸಾರ್ವಜನಿಕರಿಗೆ ಪ್ರಯಾಣಿಕರಿಗೆ ಭಾರಿ ಸಮಸ್ಯೆ ಆಗಿರುವಂತದ್ದು ಮುಷ್ಕರದ ಹಿನ್ನೆಲೆಯಲ್ಲಿ. ಕನ್ನಡ ಬರುತ್ತಾ? ಕನ್ನಡ ಬರುತ್ತಾ? ಎಲ್ಲಿಗೆ ಹೋಗ್ತಾ ಇರೋದು?
ಹಾಸನ್ ಹೋಗ್ತಾರೆ.
ಹಾಸನ್ಗೆ ಹೋಗ್ತಾ ಇರೋದು. ಅಂದ್ರೆ ಈ ಮುಷ್ಕರ ಆಗಿದೆ, ಸಾಕಷ್ಟು ಇದ್ರ ಎಫೆಕ್ಟ್ ಆಗಿರೋದು, ಬಿಸಿ ತಟ್ಟಿರುವಂತದ್ದು ಏನ್ ಅನ್ಸುತ್ತೆ? ಅಂದ್ರೆ ಇದೇನು ಇದೇನು ಎಷ್ಟೊತ್ತಿಂದ ವೇಟ್ ಮಾಡ್ತಾ ಇದ್ದೀರಿ ತಾವು?
ನಾವು 10 ಗಂಟೆಯಿಂದ ವೇಟ್ ಮಾಡ್ತಾ ಇದ್ದೀನಿ.
ಹಾ, ಅದೇ ಬಸ್ ಇಲ್ಲ.
ಬಸ್ ಸಿಗ್ಲಿಲ್ಲ ಅದಕ್ಕೆ.
ಸೊ ಅದನ್ನೇ ಹೇಳ್ತಾ ಇರುವಂತದ್ದು, 10 ಗಂಟೆಯಿಂದ ವೇಟ್ ಮಾಡ್ತಾ ಇದ್ದೀವಿ.
ನಾನು ಡೈಲಿ ಕಂಟಿನ್ಯೂ ಹೋಗಲ್ಲ, ಬಟ್ ಯಾವತ್ತು ಒಂದ್ ದಿವಸ ಏನಾದ್ರು ಹೋಗ್ತೀನಿ.
ಹಾ, ಅದೇ, ಸೊ ನಾವು ಅದನ್ನ ಹೇಳ್ತಾ ಇರೋದು. ಓಕೆ ಓಕೆ.
ಒಂದ್ ದಿವಸ ಹೋಗ್ತೀನಿ ನಾವು.
ಈಗ 10 ಗಂಟೆಯಿಂದ ಬಸ್ ಕಾಯ್ತಾ ಇರುವಂತ ತಾವು 10 ಗಂಟೆಯಿಂದ ಸುಮಾರು 2 ಗಂಟೆಯಿಂದ ಬಸ್ ಸಿಕ್ಕಲ್ಲ.
ಸಿಗ್ತಿಲ್ಲ.
ಈ ಮುಷ್ಕರ ಒಂದು ಗೊತ್ತಿದೆ ತಮ್ಗೆ?
ಗೊತ್ತಿಲ್ಲ, ಏನ್ ಮುಷ್ಕರ ಅಂತ ಗೊತ್ತಿಲ್ಲ.
ಅದೇ ಇವತ್ತಿನಿಂದ ಸಾರಿಗೆ ನೌಕರರು ಮುಷ್ಕರ ಆರಂಭಿಸಿರೋದು, ಯಾವ್ದು ಕೂಡ ಬಸ್ ತೆಗಿತಾ ಇಲ್ಲ. ಸೊ ಅದಕ್ಕೆ ಎಫೆಕ್ಟ್ ಆಗ್ತಾ ಇರುವಂತದ್ದು.
ಇಲ್ಲ, ಯಾವುದಕ್ಕೆ
ನಿಮ್ಗೆ ಗೊತ್ತಿಲ್ಲ ಮುಷ್ಕರ ಏನಿದೆ ಅಂತ ಗೊತ್ತಿಲ್ಲ?
ಮುಷ್ಕರ ಏನಂತ ಗೊತ್ತಿಲ್ಲ.
ಗೊತ್ತಿಲ್ಲ. ಸೊ ನೀವು ಎಲ್ಲಿಂದ ಎಲ್ಲಿಗೆ ಹೋಗ್ತಾ ಇರುವಂತದ್ದು?
ಇಲ್ಲ, ಬೆಂಗಳೂರಲ್ಲಿ ಇರೋದು.
ಎಲ್ಲಿಗೆ ಹೋಗ್ತಾ ಇದ್ದೀರಿ ಈಗ? ಹಾಸನ?
ಇವಾಗ ಹಾಸನ ಹೋಗ್ತಾ ಇದ್ದೀನಿ.
ಹಾಸನ ಹೋಗ್ತಾ ಇದ್ದೀರಿ. ಸುಮಾರು 1.5-2 ಗಂಟೆಯಿಂದ ಕಾಯ್ತಾ ಇದ್ದೀರಾ ಬಸ್ಸಲ್ಲಿ ನಿಮ್ಗೆ?
1 ಅವರ್ ಆಯ್ತು, 1.25 ಅವರ್ ಆಯ್ತು. 10 ಗಂಟೆಯಿಂದ ವೇಟ್ ಮಾಡ್ತಾ ಇದ್ದೀನಿ, ಬಟ್ ಬಸ್ ಸಿಗ್ಲಿಲ್ಲ. ಯಾಕಂದ್ರೆ ಹಾಸನಾಗ ಏನು ಫ್ರೆಂಡ್ ಕಾಯ್ತಾವ್ರೆ, ಅವ್ರಿಗೆ ಮೀಟ್ ಮಾಡಕ್ಕೆ ಹೋಗ್ತಾ ಇದ್ದೀನಿ.
ಓಕೆ.
ವೀಕ್ಷಕರೇ, ಕೆಲವರಿಗೆ ಮುಷ್ಕರ ಇದೆ ಅನ್ನೋದು ಕೂಡ ಗೊತ್ತಿಲ್ಲ ಕೆಲವರಿಗೆ. ಒಂದಂತೂ ಬಹಳ ಸ್ಪಷ್ಟ, ಈಗ ಮುಷ್ಕರದ ಬಿಸಿ ತಟ್ಟಿರುವಂತದ್ದು. ಅಂದ್ರೆ ಪ್ರಯಾಣಿಕರು ಬಂದ್ರೆ ಬಸ್ಗಳಂತೂ ಅರೇಂಜ್ ಮಾಡ್ತಾ ಇದ್ದಾರೆ, ಅದು ಖಾಸಗಿ ಬಸ್ಸುಗಳು ಮತ್ತು ಗೌರ್ಮೆಂಟ್ ಬಸ್ ಕೆಲ ಬಸ್ಗಳು. ಆದ್ರೆ ಮುಂಚೆ ಇದ್ದಷ್ಟು ಕಂಫರ್ಟಬಲ್ ಆಗಿರುವಂತ ಬಸ್ಸುಗಳು ಸಿಗ್ತಾ ಇರುವಂತದ್ದು ಈಗ ಮುಷ್ಕರದ ಬಿಸಿ ತಟ್ಟಿರುವಂತದ್ದು. ನಾನೀಗ KSRTC bus ನಿಲ್ದಾಣದಲ್ಲಿದ್ದೇನೆ. ಇದರ ಪರಿಸ್ಥಿತಿ BMTC bus ನಿಲ್ದಾಣದಲ್ಲಿ ಯಾವ ರೀತಿ ಇದೆ ಅನ್ನೋದನ್ನ ಕೆಲವೇ ಕ್ಷಣಗಳಲ್ಲಿ BMTC bus ನಿಲ್ದಾಣದಿಂದ ತೋರಿಸ್ತೀನಿ. ಹೋಗೋಣ ವೀಕ್ಷಕರೇ, ನಾನೀಗ BMTC bus ಹತ್ರ, BMTC bus ನಿಲ್ದಾಣದ ಹತ್ರ ಹೋಗ್ತೀನಿ ಬನ್ನಿ. BMTC bus ನಿಲ್ದಾಣದಲ್ಲಿ ಯಾವ ರೀತಿ ಪರಿಸ್ಥಿತಿ ಇದೆ, ಯಾಕಂದ್ರೆ KSRTC bus ನಿಲ್ದಾಣದಲ್ಲಿ ಇದು ಪರಿಸ್ಥಿತಿ ಇರುವಂತದ್ದು. ಒಟ್ಟಾರೆಯಾಗಿ KSRTC bus ನಿಲ್ದಾಣದ ಸಾರಾಂಶ ಅನ್ನೋದಾದ್ರೆ ಸುಮಾರು 90% ಬಸ್ಸುಗಳು KSRTC ಬಸ್ಸುಗಳು ಬಂದಿಲ್ಲ. ಖಾಸಗಿ ಬಸ್ಗಳನ್ನ ಪರ್ಯಾಯವಾಗಿ ವ್ಯವಸ್ಥೆ ಮಾಡಿರುವಂತದ್ದು. ಆದರೆ ಪ್ರಯಾಣಿಕರಿಗೂ ಕೂಡ ತೊಂದರೆ ಆಗ್ತಾ ಇರುವಂತದ್ದು ಈಗ BMTC ಅಲ್ಲಿ. ಯಾಕಂದ್ರೆ BMTC ಅಲ್ಲಿ ಅವರು ಕೊಟ್ಟಿರುವಂತಹ ಮಾಧ್ಯಮ ಪ್ರಕಟಣೆ ಪ್ರಕಾರ 90% ಬಸ್ಸುಗಳನ್ನ ನಾವು ಏನು ಸಂಚಾರಕ್ಕೆ ಲಭ್ಯವಿದೆ ಅಂತ ತೋರಿಸಿರುವಂತದ್ದು. BMTC bus ನಿಲ್ದಾಣದಲ್ಲಿ ಯಾವ ರೀತಿ ಇದೆ ಅನ್ನೋದನ್ನ ತೋರಿಸ್ತೀನಿ ಬನ್ನಿ. ನಿಲ್ದಾಣ ಕೆಲವೇ ಇರುವಂತದ್ದು. BMTC bus ನಿಲ್ದಾಣದ ಪರಿಸ್ಥಿತಿ ಯಾವ ರೀತಿ ಇದೆ ಅನ್ನೋದನ್ನ ತೋರಿಸ್ತೀನಿ. ವೀಕ್ಷಕರೇ, ಈಗ BMTC bus ನಿಲ್ದಾಣಕ್ಕೆ ನಾವು ಹೋಗ್ತಾ ಇದೀವಿ. ಅಂದ್ರೆ ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆಯ ಬಸ್ ನಿಲ್ದಾಣಕ್ಕೆ. ಇದು ಅರ್ಕರೆ, ತಿಪಟೂರು, ಕಡೂರು, ಶಿವಮೊಗ್ಗ, ತಿರುಪತಿ, ಸಾಗರ ಬಸ್ ನಿಲ್ದಾಣಕ್ಕೆ ಹೋಗುವಂತದ್ದು. ಸೊ ನಾನೀಗ ತೋರಿಸ್ತಾ ಹೋಗ್ತೀನಿ. BMTC Tiptur, Arsikere, Kadur, Shivamogga, Sirsi, Kumta, ಗೋಕರ್ಣಕ್ಕೆ ಹೋಗುವಂತದ್ದು. ಇಲ್ಲಿ ಸಂಪೂರ್ಣವಾಗಿ ಈ ಭಾಗದಲ್ಲಿ ಬಸ್ಸುಗಳ ಸಂಖ್ಯೆ ಕಡಿಮೆ ಇರುವಂತದ್ದು. ಅಂದ್ರೆ ತಿಪಟೂರು, ಅರಸೀಕೆರೆ, ಕಡೂರು, ಶಿವಮೊಗ್ಗದಿಂದ ಬರುವಂತ ಬಸ್ಸುಗಳು ಬಂದಿಲ್ಲ. ಸಾರ್ವಜನಿಕರು ಕೂಡ ಕಾಯ್ತಾ ಇರುವಂತದ್ದು. ಮತ್ತೆ ಪೊಲೀಸ್ ಬಂದೋಬಸ್ತ್ ವ್ಯವಸ್ಥೆಯನ್ನು ಕೂಡ ಆಯೋಜನೆ ಮಾಡಿರ್ತದೆ. ನೋಡ್ತಾ ಇರ್ಬೋದು, ಪೊಲೀಸ್ ಬಂದೋಬಸ್ತ್ ಕೂಡ ಆಯೋಜನೆ ಮಾಡಿರುವಂತದ್ದು. ಯಾಕಂದ್ರೆ ಯಾವ್ದು ಕೂಡ ಅಹಿತಕರ ಘಟನೆ ಸಂಭವಿಸಬಾರ್ದಂತ ಮಾಡಿರುವಂತದ್ದು. ನಾವು ಈ ಬಗ್ಗೆ ಇವ್ರನ್ನ ಸರ್ ಸರ್ ಎಲ್ಲ ಬಸ್ಸಸ್ ಅಲ್ಲಿ ಚೆನ್ನಾಗಿ ಹೋಗ್ತಾ ಇದೆ ಸರ್?
ಸರ್, ಈಗ ನಮ್ಗೆ ಈಗ ಕೆಲವು ಗಾಡಿಗಳು ಬರ್ತಾ ಇದಾವೆ, ಹೋಗ್ತಾ ಇದಾವೆ, ಬರ್ತಾ ಇದಾವೆ. ಏನ್ ಸಮಸ್ಯೆ ಏನಿಲ್ಲ. ಜನಗಳಿಗೆ ಎಚ್ಚರ ಇದೆ, ಎಲ್ಲರಿಗೂ ಹೋಗ್ತಾ ಇದೆ, ಬರ್ತಾ ಇದೆ, ಸಮಸ್ಯೆ ಇಲ್ಲ.
ಓಕೆ, ಅದು ಪ್ರೈವೇಟ್ ಬಸ್ಗಳು ಎಷ್ಟು ಬಂದಿದೆ ಸರ್ ಇಲ್ಲಿ? ಅಂದ್ರೆ ಸುಮಾರು ಪ್ರೈವೇಟ್ ಬಸ್ಗಳು ಬಂದಿರುವಂತದ್ದು.
ಪ್ರೈವೇಟ್ ಬಸ್ ಈಗ ನಮ್ಗೆ ಕ್ಯಾಲ್ಕುಲೇಷನ್ ಸಿಕ್ಕಿಲ್ಲ, ಅವು ಇಷ್ಟು ಎಷ್ಟು ಬಂದಿದೆ ಏನು ಅಂತ ಹೇಳ್ಬಿಟ್ಟು. ಅವು ಬರ್ತಾ ಇದಾವೆ, ಹೋಗ್ತಾ ಇದಾವೆ. ಸಾಯಂಕಾಲ ಗೊತ್ತಾಗ್ತದೆ ಎಷ್ಟು ಬಂದು ಎಷ್ಟು ಹೋಗುತ್ತೆ, ಆಮೇಲೆ ಎಷ್ಟು ಜನ ಹೋದ್ರು ಅಂತ.
ಅಂದ್ರೆ ಈಗ ಮುಂಚೆ ಹೋಲಿಸಿದ್ರೆ, ನಿನ್ನೆ ಹೋಲಿಸಿದ್ರೆ ಪ್ರಯಾಣಿಕರ ಸಂಖ್ಯೆ ಕಡಿಮೆ.
ಅಲ್ಲ, ನಿನ್ನೆಗೆ ಸಮಸ್ಯೆ ಇರ್ಲಿಲ್ಲ.
ಹಾ, ಹೌದೌದು.
ನಿನ್ನೆ ಸಾಕಷ್ಟು ಗಾಡಿಗಳು ಹೋದ್ರು ಬಂದು ಏನ್ ಸಮಸ್ಯೆ ಇಲ್ಲ. ಇವತ್ತು ಏನ್ ಸಮಸ್ಯೆ ಆಗ್ತಾ ಇಲ್ಲ ಜನಗಳಿಗೆ.
ಹಾ,
ಹೋಗ್ತಾ ಇದೆ ನೋಡಿ ನೋಡಿ, ಗಾಡಿ ಎಲ್ಲ ಖಾಲಿ ಇದಾವೆ. ಆಮೇಲೆ ನಾವು ಅವ್ರ ಗಾಡಿಗಳು ಸಾಕಷ್ಟು ನಮ್ಮ ಗಾಡಿಗಳು ಬಂದಿದಾವೆ, ಹೋಗ್ತಾ ಇದೆ, ಏನ್ ಸಮಸ್ಯೆ
ಅಂದ್ರೆ ಪ್ರಯಾಣಿಕರು ಇಷ್ಟು ಕಡಿಮೆ ಇರೋದು ಬಹುಶಃ ಮುಷ್ಕರ ಅಂತ ಗೊತ್ತಾಗಿ ಪ್ರಯಾಣಿಕರು ಕಡಿಮೆ ಬಂದ್ರ?
ಅಲ್ಲ. ಈಗ ಅದು ಪ್ರಯಾಣಿಕರಿಗೆ ಹೆಂಗೇನೋ ಮುಷ್ಕರ ಅಂತ ಆಲ್ರೆಡಿ ಗೊತ್ತಿದೆ. ನಾವು ಅದಕ್ಕೆ ಅವ್ರು ಏನ್ ಮಾಡಿದ್ರೆ ಜನಸಂಖ್ಯೆನೂ ಬಹಳ ಕಡಿಮೆ ಇದೆ.
ಕಡಿಮೆ ಇದೆ ಅದೇ.
ಹೌದು.
ನಾನು ಯಾಕಂದ್ರೆ ಯೂಶಲಿ ನೋಡ್ಬೇಕು, ಸಾಮಾನು ನೋಡ್ಬೇಕಾದ್ರೆ KSRTC bus ನಿಲ್ದಾಣ ಸಾಕಷ್ಟು ಜನ ಇರುವಂತದ್ದು. ಇವತ್ತು ಬಸ್ಸುಗಳು ಕೆಲವೊಂದು ಇದೆ, ಆದ್ರೆ ಬಸ್ ಪ್ರಯಾಣಿಕರು ಕೂಡ ಕಡಿಮೆ ಇರುವಂತದ್ದು.
ಹೌದು, ಬಸ್ಸಸ್ಗಳು ಬರ್ತಾ ಇದಾವೆ, ಅಂತ ಏನು ತೀರಾ ಏನು ಎಫೆಕ್ಟ್ ಆಗಿಲ್ಲ. ಜನಗಳಿಗೂ ಸಹ ಏನು ಸ್ವಲ್ಪ ಸಮಸ್ಯೆ ಏನು ಆಗಿಲ್ಲ. ಇವ್ರು ಜನಗಳು ಹೋಗ್ತಾ ಇದಾರೆ, ಪ್ರೈವೇಟ್ ಗಾಡಿಗಳು ಬರ್ತಾ ಇದಾವೆ. ಎಷ್ಟು ಏನು ಅನ್ನೋದು ಸಾಯಂಕಾಲ ಗೊತ್ತಾಗ್ತದೆ. ಯಾವ ವೆಹಿಕಲ್ ಎಷ್ಟು ಬಂದು ಅವ್ರ ಹತ್ರ ಸಾಯಂಕಾಲ.
ಸರ್, ಈಗ ಅಲ್ಲಿ ಖಾಸಗಿ ಬಸ್ ಸಾಕಷ್ಟು ನಿಂತಿದ್ದು, ಅಲ್ಲಿ ಪ್ರಯಾಣ ದರ ಸರ್ ಅವ್ರು ಜಾಸ್ತಿ ಮಾಡ್ತಾ ಇದಾರೆ, ನಿಮ್ಮ ದರ ಏನಾದ್ರು ಕೂಡ?
ಅದ್ರ ಬಗ್ಗೆ ನಮಗೆ ಮಾಹಿತಿ ನಮಗೆ ಗೊತ್ತಿಲ್ಲ. ಅವರು ರೇಟ್ ಜಾಸ್ತಿ ಮಾಡಿದಾರೆ ಬಿಟ್ಟಿದ್ದಾರೆ ಅಂತ ಪ್ರಯಾಣಿಕರಿಗೆ ಕೇಳಬೇಕು. ಯಾಕಂದ್ರೆ ನಾವು ಈ ಕಡೆ ಡ್ಯೂಟಿ ಇದ್ದೀವಿ, ಇಲ್ಲಾಗಿ ಖಾಸಗಿ ಬಸ್ಗಳು ಕಡಿಮೆ. ನಮ್ಮ KSRTC ಗಾಡಿಗಳು ಜಾಸ್ತಿ ಇರುತ್ತೆ. ನಾವು ನಮ್ಮ ಇದು ಮಾಮೂಲಿ ರೇಟ್ ಇದೆ, ಏನ್ ಸಮಸ್ಯೆ ಇಲ್ಲ.
ಓಕೆ, ನೀವು ಸೂಚನೆ ಕೊಟ್ಟಿದ್ರ ಅಲ್ಲಿಗೂ ಅದನ್ನು ಪ್ರೈವೇಟ್?
ಅವರು ಈಗ ಅದು ಸರ್ಕಾರದವರು ಆದೇಶ ಮಾಡಿದ್ದಾರೆ, ಮತ್ತೆ ಈಗ ಅವ್ರ ಜನಗಳಿಗೆ ತೊಂದರೆ ಆಗ್ಬಾರ್ದು ಅಂತ ಅವ್ರ ಇನ್ಸ್ಟ್ರಕ್ಷನ್ ನಮಗೆ ಗೊತ್ತಿಲ್ಲ.
ಓಕೆ ವೀಕ್ಷಕರೇ, ನೋಡಿದ್ರಲ್ವಾ, ಅಂದ್ರೆ ಅವ್ರು ಹೇಳ್ತಾ ಇರೋದು ಶಿವಮೊಗ್ಗ, ಕಡೂರು, ತಿಪಟೂರು ಈ ಭಾಗದಲ್ಲಿ ಹೋಗುವಂತ ಬಸ್ಸುಗಳನ್ನ ಅರೇಂಜ್ ಮಾಡ್ತಾ ಇದೀವಿ. ಆದ್ರೆ ಏನು ಪ್ರಯಾಣಿಕರು ಮುಂಚೆ ಅಷ್ಟು ಕೂಡ ಬರ್ತಾ ಇಲ್ಲ ಅನ್ನುವಂಥದ್ದು ಅವರ ಹೇಳಿಕೆ ಆಗಿರುವಂತದ್ದು. ನಾನೀಗ BMTC bus ನಿಲ್ದಾಣಕ್ಕೆ ಹೋಗ್ತೀನಿ, ಬನ್ನಿ ಅಲ್ಲಿ ಯಾವ ರೀತಿ ತೋರ್ಸೋಣ. ಬನ್ನಿ, ಇಲ್ಲಿ ಇಲ್ಲಿ ಪ್ರಯಾಣಿಕರು ಮಾತಾಡ್ಸೋಣ. ನಮಸ್ತೆ, ಎಲ್ಲಿಂದ ಬರ್ತಾರ ತಾವು? ಕಡೆ ಬರಲ್ವಾ? ಬನ್ನಿ. ಆಟೋಗಳು ಕೂಡ ಇರುವಂತದ್ದು, ಆಟೋಗಳು ಕೂಡ ವ್ಯವಸ್ಥೆ ಮಾಡಿ, ಅದೇ ಆಟೋಗಳು ಕೂಡ ಇರುವಂತದ್ದು. ಅಲ್ಲೇ ಆಟೋಗಳ ದರ ಅಥವಾ ಅದರ ಬಸ್ಸುಗಳಿಲ್ಲ ಅನ್ನೋ ಕಾರಣಕ್ಕೋಸ್ಕರ ಏನಾದ್ರು ಕೂಡ ಜಾಸ್ತಿ ಕೇಳ್ತಾ ಇದಾರ ಅನ್ನೋದು ಕೂಡ ನಾವು ನೋಡ್ತಾ ಹೋಗೋಣ ಬನ್ನಿ.
ಎಲ್ಲಿ ಹೋಗ್ಬೇಕು ನೀವೀಗ? ಬೊಮ್ಮನಹಳ್ಳಿಗ. ಸೊ ಆಟೋ ಕೇಳ್ತಾ ಇದ್ದೀರಾ? ಏನ್ ಹೇಳ್ತಾ ಇದ್ದಾರೆ? ಓಕೆ, ಈ ಬಸ್ ಸ್ಟ್ರೈಕ್ ಇದೆ, ಸ್ವಲ್ಪ ಎಫೆಕ್ಟ್ ಜಾಸ್ತಿ ಆಗಿರುತ್ತೆ.
ಅಲ್ಲ ಸರ್, ಅದೇ ರಘು ಅಂತ.
ಕೆಲವು ಕಡೆ ಬರ್ತಾ ಇಲ್ಲ.
ಅಡ್ರೆಸ್ಸು 14.
ಓಕೆ, ಎಷ್ಟೊತ್ತಿಂದ ನೀವು ಕಾಯ್ತಾ ಇದ್ದೀರಾ ಆಟೋಗೆ?
ಅದೇ 14.
ಆಯ್ತು, ಬಟ್ ಆದ್ರೂ ಆಟೋಗಳು ಸಿಗ್ತಾ ಇಲ್ಲ ಸರಿಯಾಗಿ.
ಫಸ್ಟ್ ಮೇನು
ಪ್ರೈಸ್
ಕಂಟಿನ್ಯೂ ಆಗಿ ಕಂಟಿನ್ಯೂ.
ವೀಕ್ಷಕರೇ, ಇದು ಆಟೋಗಳು ಮುಷ್ಕರ ಹಿನ್ನೆಲೆಯಲ್ಲಿ ಕೂಡ ಆಟೋಗಳು ಕೂಡ ಬರ್ತಾ ಇಲ್ಲ, ಅವರು ಕೂಡ ಹೆಚ್ಚು ಕೇಳ್ತಾ ಇದಾರ ಅನ್ನುವಂಥದ್ದು ಆರೋಪ ಇರುವಂತದ್ದು. ಈ ಬಗ್ಗೆ ಮಾತಾಡೋಣ. ಕನ್ನಡ ಬರುತ್ತಲ್ಲ? ಓಕೆ, ಹಿಂದಿ ಕನ್ನಡ ಕನ್ನಡ ಬರುತ್ತಾ? ವೀಕ್ಷಕರೇ, ಈಗ BMTC bus ನಿಲ್ದಾಣಕ್ಕೆ ಹೋಗ್ತೀನಿ, ಬನ್ನಿ. ಅಲ್ಲಿ ಯಾವ ರೀತಿ ಇದೆ ಪರಿಸ್ಥಿತಿ ಅಂತ ತೋರ್ತಾ ಹೋಗ್ತೀನಿ ನಾನು. BMTC bus ನಿಲ್ದಾಣದಲ್ಲಿ ಸಾರ್ವಜನಿಕರು ಯಾವ ರೀತಿ ಇದಾರೆ, ಅಂದ್ರೆ ಸಾರ್ವಜನಿಕ ಪ್ರಯಾಣ ಸಂಖ್ಯೆ ಯಾವ ರೀತಿ ಇದೆ ಅನ್ನೋದನ್ನ ತೋರ್ತಾ ಹೋಗ್ತೀನಿ.
ಹಲೋ, ಹಾಂ, ಇದು ಅದು ಸರ್, ನಮ್ಮದು ನಂದಿನಿ ಲೇಔಟ್ ಅಡ್ರೆಸ್ ಕೊಟ್ಟಿದ್ದು. ನಮ್ಮ ಮಾವ ಕಲೆಕ್ಟ್ ಮಾಡ್ತಾ ಇದ್ದಾರೆ ನೋಡಿ.
ಅದೇ ಅದೇ ಮಗನ.
ಅವರು ಕೊಟ್ಟಿದ್ದಾರಂತೆ, ಬಟ್ ನಾನು ಇನ್ನೂ ರಿಸೀವ್ ಮಾಡಿರ್ಲಿಲ್ಲ. ಹಾಕಿ ಅದೇ ಬ್ಯಾಂಕ್ ಪಾಸ್ಬುಕ್ ಅದೇನೋ ಇದೆಯಂತ. ಹಾಂ, ಬ್ಯಾಂಕ್ ಪಾಸ್ಬುಕ್.
ವೀಕ್ಷಕರೇ, ನಾನೀಗ BMTC
ಒಂದು 2 ನಿಮಿಷ ಸರ್, ಮಾಡ್ತೀನಿ ಸರ್, ಪ್ಲೀಸ್.
ವೀಕ್ಷಕರೇ, ನಾನೀಗ BMTC bus ನಿಲ್ದಾಣಕ್ಕೆ ಬಂದಿರುವಂತದ್ದು. KSRTC bus ನಿಲ್ದಾಣದಲ್ಲಿ ಯಾವ ರೀತಿ ಪರಿಸ್ಥಿತಿ ಅಂತ ನೋಡಿದ್ರೆ, ಈಗ ನಾವೀಗ BMTC bus ನಿಲ್ದಾಣಕ್ಕೆ ಬಂದಿರುವಂತದ್ದು. ಇಲ್ಲಿ ಮುಷ್ಕರದ ಬಿಸಿ ಹೆಂಗಿದೆ, BMTC bus ಬರ್ತಾ ಇಲ್ವಾ, ಅಥವಾ ಸಾರ್ವಜನಿಕರು ಪ್ರಯಾಣಿಕರಿಗೆ ಅನಾನುಕೂಲ ಆಗ್ತಾ ಇದೆಯಾ ಇಲ್ವಾ, ಅಥವಾ ಮುಷ್ಕರದ ಬಿಸಿ ತಟ್ಟಿಲ್ವಾ ಅನ್ನೋದನ್ನ ತೋರಿಸ್ತಾ ಹೋಗ್ತೀವಿ. ಯಾಕಂದ್ರೆ BMTC ಕೊಟ್ಟಿರುವಂತಹ ಮಾಹಿತಿ ಪ್ರಕಾರ 90%ರಷ್ಟಕ್ಕೂ ಹೆಚ್ಚು ಬಸ್ಸುಗಳು ಏನ್ ಚಾಲ್ತಿಯಲ್ಲಿ ಇರುವಂತದ್ದು, ಅಂದ್ರೆ ಬಸ್ನ ರೋಡ್ ನಲ್ಲಿ ಇರುವಂತದ್ದು, ಸಂಚಾರ ಆರಂಭಿಸಿದೆ ಅಂತ ಹೇಳಿರುವಂತದ್ದು. ಬನ್ನಿ, ನಾವು ಮಾತಾಡ್ತಾ ಹೋಗೋಣ. ಈಗಿನ ಪರಿಸ್ಥಿತಿ ನೋಡಿದ್ರೆ BMTC ಇಂದ ಯಾವುದು ಕೂಡ ನಿಮ್ಮ ತೊಂದರೆ ಆಗಿಲ್ಲ, ಅಬಾಧಿತ. ಯಾಕಂದ್ರೆ BMTC ಬಸ್ಸುಗಳು ಸಾಕಷ್ಟು ಕೂಡ ಸಂಚಾರ ಮಾಡ್ತಾ ಇರುವಂತದ್ದು, ನೀವು ನೋಡ್ತಾ ಇರುವಂತದ್ದು BMTC ಬಸ್ಸುಗಳು ಸಾಕಷ್ಟು ಸಂಚಾರ ಮಾಡ್ತಾ ಇರುವಂತದ್ದು. ನೋಡಿದ್ರೆ ಎಲ್ಲ BMTC bus ನಿಲ್ದಾಣ ಸಂಪೂರ್ಣವಾಗಿ ಬಸ್ಸುಗಳು ಸಂಚಾರ ಆರಂಭಿಸಿರುವಂತದ್ದು, ಸಂಚಾರ ಮಾಡ್ತಾ ಇರುವಂತದ್ದು. BMTC ಇದರ ಬಿಸಿ ತಟ್ಟಿಲ್ಲ.
ಬಸ್ ಒಳಗಡೆ ಹೋಗಬಾರ್ದು ಸರ್, ಬಸ್ ಒಳಗಡೆ.
ಬನ್ನಿ, ನಾವು BMTC ಮಾತಾಡ್ತೀವಿ.
ಯಜಮಾನ್ರೆ, ಎಲ್ಲಿಂದ ಬಂದಿರ ತಾವು? ಬರ್ತಲ್ವಾ? ಅಂದ್ರೆ ಈಗ ಮುಷ್ಕರ ಆರಂಭ ಆಗಿರುವಂತದ್ದು KSRTC ಸ್ವಲ್ಪ ಎಫೆಕ್ಟ್ ಆಗಿದೆ, BMTC effect ಆಗಿಲ್ಲ ಅಂತ ಅನ್ನುವಂಥದ್ದು. ಯಾಕಂದ್ರೆ ಆರಂಭಿಸಿರುವಂತದ್ದು ಎಷ್ಟೊತ್ತಾಯ್ತು ಬಂದು ನೀವು?
ನಾನು
ಬಂದಿ ಎಲ್ಲಿಗೆ ಹೋಗ್ಬೇಕು, ಎಲ್ಲಿಗೆ ಹೋಗ್ತಾ ಇರುವಂತದ್ದು?
ನಾನು ಮಹಾರಾಣಿ ಕಾಲೇಜು.
ಓಕೆ, ಯಾವ್ದು ಏನು ಆರಾಮ, ಇದು ಬಸ್ಸಸ್ ಅಂತೂ ಆರಾಮಾಗಿದೆ, ಸಿಗ್ತಾ ಇದೆ.
ಆರಾಮಾಗಿ.
ವೀಕ್ಷಕರೇ, ಬಸ್ ತುಂಬಾ ಪ್ರಯಾಣಿಕರಿರುವಂತದ್ದು. BMTC ಅಲ್ಲಿ ಯಾವುದು ಕೂಡ ಅಬಾಧಿತ ಆಗಿರುವಂತದ್ದು, ಯಾವುದು ಕೂಡ BMTC ಇಂದ ಯಾವುದು ಕೂಡ ಸಮಸ್ಯೆ ಆಗಿಲ್ಲ, ಎಲ್ಲ ಬಸ್ಸುಗಳು ಕೂಡ ಹೋಗ್ತಾ ಇರುವಂತದ್ದು. ಬನ್ನಿ ನಾವು ಇನ್ನು ವೀಕ್ಷಕರೇ, ಇದು ಎಲ್ಲ BMTC bus ನಿಲ್ದಾಣದಲ್ಲಿರುವಂತಹ ಎಲ್ಲಾ ಕಡೆನೂ ಕೂಡ ಬಸ್ಸುಗಳು ಇರುವಂತದ್ದು. ಸಂಪೂರ್ಣ ಬಸ್ಸುಗಳು ಅವರು ಮಾಧ್ಯಮ ಪ್ರಕಟಣೆ ಹೊರಡಿಸಿದ ರೀತಿಯಲ್ಲಿ ಸಂಪೂರ್ಣವಾಗಿ ಎಲ್ಲಾ ಬಸ್ಸುಗಳು ಕೂಡ ಬಂದಿರುವಂತದ್ದು, ಎಲ್ಲ ಬಸ್ಸುಗಳು ಕೂಡ ಇರುವಂತದ್ದು. ನಾವು ಬನ್ನಿ ಪ್ರಯಾಣಿಕರನ್ನ ಮಾತಾಡ್ಸೋಣ. ಬಸ್ ನಿಲ್ದಾಣದ ಹೋಗ್ತಾ ಇರುವಂತದ್ದು ಸರ್ಜಾಪುರನ. ಬೆಳಗ್ಗೆ ಮುಷ್ಕರ ಆರಂಭ ಆಗಿರುತ್ತೆ, BMTC ಬಸ್ಗಳೆಲ್ಲ ಬರ್ತಾ ಇದ್ರು, KSRTC ನಿಮ್ಗೆ ಅನ್ಸುತ್ತೆ?
ಇಲ್ಲ ಸರ್, ಅದೇ ಇರ್ಬೋದು ಅನ್ಕೊಂಡ್ ಬಂದ್ವಿ. ಅರ್ಧ ಗಂಟೆಯಿಂದ ವೇಟ್ ಮಾಡ್ತಾ ಇನ್ನು ನಮ್ಮ ಸರ್ಜಾಪುರ ಹೋಗ್ಬೇಕಾಗಿರೋದು, ಇನ್ನು ಯಾವ್ದು ಬಂದಿಲ್ಲ.
ಓಕೆ,
ಬರುತ್ತೆ ಅನ್ನೋ ನಂಬಿಕೆ ಇದೆ. ಸೊ ಬಂದ್ರೆ ಅನುಕೂಲ, ಇಲ್ಲ ಅಂದ್ರೆ ಮತ್ತೆ ತಿರ್ಗಾ ಓಲಾ ಕ್ಯಾಬ್ ಅಂದ್ರೆ ಇವತ್ತು ನಿಮ್ಗೆ ಗೊತ್ತಲ್ವಾ ಹೆಂಗ್ ರೇಟ್ ಮಾಡ್ತಾರೆ ಅಂತ. ಅವ್ರದ್ದೇನ್ ತಪ್ಪಲ್ಲ, ಇವಾಗಿಂದ ಚಾನ್ಸ್ ಸಿಕ್ಕರೆ ಅವ್ರು ಮಾಡ್ಕೋತಾರೆ. ಏನ್ ಜಾಸ್ತಿ ಆಗುತ್ತೆ, ಅದು ಅನಿವಾರ್ಯ ಅಲ್ವಾ?
ಆಟೋ ದರ ಜಾಸ್ತಿ ಆಗುತ್ತೆ.
ದಿನ ಸಿಗೋದೇ ಕಷ್ಟ ಆಗುತ್ತೆ, ಸಿಕ್ಕರೆ ಒಂದು ಅನುಕೂಲ ಆಗುತ್ತೆ.
ಓಕೆ, ಸರ್ಜಾಪುರ ಕಡೆ ಸಿಗ್ತಾ ಇಲ್ಲ ಬಸ್ಸುಗಳು ಸಂಪೂರ್ಣ?
ಸದ್ಯಕ್ಕೆ ಇವಾಗಿಲ್ಲ.
ಓಕೆ, ಎಷ್ಟು
ಇಲ್ಲಾಂದ್ರೆ ಒಂದ್ 10 ನಿಮಿಷಕ್ಕೊಂದು ಇರೋದೇ ಡೈಲಿ ಡೈಲಿ ಏನ್ ಪ್ರಾಬ್ಲಮ್ ಇರಲ್ಲ. ಇವಾಗ ಹಿಂಗ್ ಆಗಿದೆ, ನೋಡ್ತಾ ಇದೀವಿ. 171 ಜಾಸ್ತಿ ಬರ್ತಾ ಇದೆ. ನಾವು 342 ಹೋಗೋದು ಸರ್ಜಾಪುರಕ್ಕೆ ಮೆಟ್ರೋ ಕಂಪ್ನಿಗೆ, ಈಗ ಒಂದು ಬಂದಿಲ್ಲ.
ಅರ್ಧ ಗಂಟೆಯಿಂದ ಕಾಯ್ತಾ ಇದ್ದೀರಾ?
ಅರ್ಧ ಗಂಟೆನ ಕಾಯ್ತೇವೆ, ಒಂದು ಬಂದಿಲ್ಲ ಇನ್ನು.
ನೀವು ಎಲ್ಲಿ ಹೋಗ್ಬೇಕು ಯಜಮಾನ್ರೆ?
ಸರ್, ನಾವು ಸರ್ಜಾಪುರ ಹೋಗ್ಬೇಕಾಯ್ತು.
ಸರ್ಜಾಪುರ ಹೋಗ್ಬೇಕಾ? ಎಲ್ಲಿಂದ ಬಂದಿರೋದು ನೀವು?
ನಾವು ಮಧುಗಿರಿಯಿಂದ ಹೋಗ್ತಿದ್ವಿ.
ಓ, ತುಮಕೂರು, ಮಧುಗಿರಿ ಅಲ್ಲಿಂದ ಬಂದಿದ್ದು.
ತುಮಕೂರಿಂದ ಆಚೆ
ಎಲ್ಲಿ ಎಲ್ಲಿ ಎಲ್ಲಿಗೆ ಹೋಗ್ತಾ ಇದ್ದೀರಾ ಸರ್ಜಾಪುರ?
ಮಗಳ ಮನೆಗೆ ಹೋಗ್ತಾ ಇದ್ವಿ.
ಮನೆ ಹೋಗ್ತಾ ಇದ್ದೀರಾ?
ಹಾಂ
ಮುಷ್ಕರ ಇದೇನು ಗೊತ್ತಿಲ್ಲ. ತುಮಕೂರಿಂದ ಏನಲ್ಲಿ ಬಂದ್ರಿ ನೀವು?
ಸರ್, ಮುಷ್ಕರ ಇದೆ ಅಂತಂದು ಹೇಳಿದ್ರು, ನಿನ್ನೆ ತೋರಿಸಿದ್ರು ತಿರು, ಮತ್ತೆ ಬೆಳಗ್ಗೆ ಬಿಡುಗಡೆ
ಆಯ್ತು ಆಯ್ತು ಸರ್ ಸರ್.
ತೆರವುಗೊಳಿಸಲಾಗಿದೆ ಅಂತ ಹೇಳಿದ್ರು.
ಹಾ ಹಾ,
ತೆರವುಗೊಳಿಸಲಾಗಿದೆ ಅಂತ ಹೇಳಿದ್ರು. ಅದಕ್ಕೆ ತೆರವುಗೊಳಿಸಲಾಗಿದೆ ಅನ್ನೋದಕ್ಕೆ ನಾವು ಹೊರಟು ಬಂದ್ವಿ.
ಅಲ್ಲಿಂದ KSRTC ಸಿಗ್ತಾ ಏನಲ್ಲಿ ಬಂದ್ರಿ ನೀವು?
ಇಲ್ಲ, KSRTC ಬಂದು
ಇಲ್ಲಿ ಇಲ್ಲಿ BMTC bus ಸಿಗ್ತಾ ಇಲ್ಲ.
ಇಲ್ಲಿ BMTC bus ಸಿಗ್ತಾ ಇಲ್ಲ.
ನೀವು ಒಬ್ಬರೇ ಬಂದಿದ್ದೀರಾ?
ನಾವು ಒಬ್ಬರೇ ಬಂದಿದ್ವಿ
ಮುಷ್ಕರ ನಡೆಸೋದು ಏನಿಸುತ್ತೆ ನಿಮ್ಗೆ? ಈಗ ಹೇಳ್ತೀರಲ್ಲ, ಇದು ಸರ್ಕಾರ
ಸರ್. ಇದು ಏನ್ ಅನ್ಸುತ್ತೆ ಅಂತ ಹೇಳಕ್ಕಾಗಲ್ಲ.
ಸಾರ್ವಜನಿಕ ತೊಂದರೆ ಆಗ್ಬಾರ್ದು ಒಟ್ಟಿನಲ್ಲಿ.
ಸಾರ್ವಜನಿಕರು ತೊಂದರೆ ಆಗಬಾರ್ದು. ಈಗ ಅವ್ರು ಮ್ಯಾನೇಜ್ ಮಾಡೋದು ಅವ್ರಿಗೆ ಗೊತ್ತಿರುತ್ತೆ, ಇವರು ಕಷ್ಟಗಳು ಇವರು ಗೊತ್ತಿರ್ತವೆ.
ಫ್ರೀ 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 ಬಸ್ ಯೋಜನೆ ಏನಿಸುತ್ತೆ?
ಸರ್, ಫ್ರೀ ಬಸ್ ಅಂತ ಅದಂತೂ ಅಧ್ವಾನ ಸರ್. ಬೇಕಿಲ್ಲ ಸರ್, ಬೇಕಿಲ್ಲ.
ಹಾ
ಏನ್ ಗೊತ್ತೈತಾ, ಈ ಫ್ರೀ ಬಸ್ ಬಿಟ್ಬಿಟ್ಟು ಹೆಂಗಸ್ರೆಲ್ಲನೂ ಎಷ್ಟು ಮಟ್ಟಿಗೆ ಹದಗೆಟ್ಟಿದ್ದಾರೆ ಅಂದ್ರೆ ಸರ್, ಅದು ಹದಗೆಟ್ಟಿರೋದಿರ್ಲಿ
ಹಾ ಹಾ ಹಾ, ಇಲ್ಲ ಇಲ್ಲ, ಅಂದ್ರೆ ಅದೇ ಹೆಂಗಸರಂತ ಏನಾಗಿಲ್ಲ ಅಂದ್ರೆ ಫ್ರೀ ಬಸ್ ಇಂದ?
ಇಲ್ಲ ಸರ್, ಸಂಸಾರಗಳೇ ಹಾಳಾಗೋಗ್ತಾ ಇದ್ದಾವೆ ಸರ್, ಸಂಸಾರಗಳು ಹಾಳಾಗೋಗ್ತಾ ಇದ್ದಾವೆ,
100% ಗೊತ್ತಾ? ಫ್ರೀ ಅಂದ್ಮೇಲೆ ಅಂತ ಜನ ಎಷ್ಟೋ ಜನ ಇದಾಗ್ಬಿಟ್ಟವ್ರೆ.
ಸಂಸಾರ ಹಾಳಾಗೋಗ್ತಾ, ಮಕ್ಕಳು ಕಾಡಾಗ್ತಾ ಇದ್ದಾರೆ.
ಇನ್ನೊಂದೇನ್ ಗೊತ್ತಾ, ನಾವ್ ಇನ್ನೊಂದು ಫ್ರೀ ಮಾಡ್ಲಿ, ಎಜುಕೇಶನ್ ಮೆಡಿಕಲ್ ಕೊಡ್ಲಿ ತಗೊಂಡ್ರೆ ಬೇರೆ ಇನ್ನೇನ್ ಬೇಕಾಗಿಲ್ಲ, ಮಕ್ಕಳಿಗೆ ಫ್ರೀ ಕೊಡ್ಲಿ.
ಹಾ ಹ್ಞೂ ಸರ್, ಪ್ರತಿಯೊಬ್ಬ ಸ್ಟೂಡೆಂಟ್ ಕೊಡ್ಲಿ.
ಇನ್ನೊಂದೇನ್ ಗೊತ್ತಾ, ಮಕ್ಕಳು ಹಾಸ್ಪಿಟಲ್ ಹೋಯ್ತಲ್ಲ, ಹಾಸ್ಪಿಟಲ್ ಹೊರ ತೋರಿಸ್ತೀವಿ ಫ್ರೀ ಆಗಿ. ಹಾಸ್ಪಿಟಲ್ ಎಷ್ಟು ಡಬಲ್ ಚಾರ್ಜ್ ಮಾಡ್ತಾರೆ ನೋಡಿದಿರಾ? ವಿಕ್ಟರ್ ಹಾಸ್ಪಿಟಲ್ ಹೋಗಿ ನೋಡಿ, 1 to double charge ಮಾಡ್ತಾವ್ರೆ. ಬೇರೆ ಯಾವ್ದಾರ ಇದೆಯಾ? ಇನ್ನೊಂದೇನ್ ಗೊತ್ತಾ, ಫ್ರೀ ಕೊಟ್ಟ ಮೇಲೆ ಇವ್ರು ಕೊಡಿ, ಯಾರಿಗೆ ಸೀನಿಯರ್ ಸಿಟಿಜನ್ ಕೊಡಿ, ಹೌದಾ?
ಹೌದು,
ಈಗ ಎಷ್ಟು ಜನ ಗೌರ್ಮೆಂಟ್ ಕೆಲಸ ಫ್ರೀ, ಬೇರೆಯವ್ರಿಗೆಲ್ಲ ಫ್ರೀ ಐತೆ. ಏನ್ ಕೊಡ್ತಾರೆ? ಗೌರ್ಮೆಂಟ್ ಕೆಲಸ ಗೌರ್ಮೆಂಟ್ ಸಂಬಳ ತಗೊಳಲ್ವಾ? ಈಗ ಎಷ್ಟು ಜನ ಇದ್ ಮಾಡ್ತಾವ್ರೆ, ಎಷ್ಟು ಜನ ತೊಂದರೆ ಐತೆ. ಬರೀ ಅದಕ್ಕೋಸ್ಕರ ಓಡಾಡ್ತಾವ್ರೆ ಅಂತ ಬೇರೆ ಇನ್ಯಾವ ಬೇಕಾದ್ರೆ ಅಬ್ಸರ್ವ್ ನೋಡಿ, ಎಷ್ಟೋ ಖಾಲಿ ಓಡಾಡ್ತಾವ್ರೆ. ಇಲ್ಲಿಂದ ಓಡಾಡ್ಬೇಕಾದ್ರೆ ಬಸ್ BMTC bus ಅಲ್ಲಿ ಓಡಾಡ್ತಾರೆ.
ನೀವು ಫ್ರೀ ಬೇಡ ಅಂತ ಹೇಳ್ತೀರಾ? ಫ್ರೀ ಬೇಡ ಅಂತ ಹೇಳ್ತೀರಾ?
ಫ್ರೀ ಬೇಡ ಅಂತಾನೆ. ಏನ್ ಗೊತ್ತಾ, ಕೊಡ್ಲಿ ಮೆಡಿಕಲ್ ಎಜುಕೇಶನ್ ಕೊಡ್ಲಿ, ಎಜುಕೇಶನ್ ಕೊಡ್ಲಿ, ಹಾಸ್ಪಿಟಲ್ ಫ್ರೀ ಕೊಡ್ಲಿ, ಹೆಲ್ತ್ ಕೊಡ್ಲಿ, ಬೇರೆ ಯಾವ್ದು ಕೇಳಲ್ಲ, ಹೆಲ್ತ್ ಕೊಡ್ಲಿ.
ಹೆಲ್ತ್ ಕೊಡ್ಲಿ.
ಬೇಕಾದ್ರೆ ಇನ್ನೊಂದೇನ್ ಗೊತ್ತಾ, ಫ್ರೀ ಕೊಡ್ತಾರ, ಲೋಕಲ್ ಕೊಡ್ಲಿ, ಲಾಂಗ್ ಏನು ಕೊಡ್ತಾರೆ? ಎಷ್ಟು ಜನ ಹಾಳಾಗ್ತಾರೆ ಗೊತ್ತಾ? ಅದರಿಂದ ಎಷ್ಟೋ ಜನ ಹಾಳಾಗ್ಬಿಟ್ಟಾರೆ.
ವೀಕ್ಷಕರೇ, ಸರ್ಜಾಪುರ ಬಸ್ ನಿಲ್ದಾಣದಲ್ಲಿ ಸಾಕಷ್ಟು ಜನ ನಿಂತಿರುವಂತದ್ದು. ಅಂದ್ರೆ ಸರ್ಜಾಪುರ ಹೋಗುವಂತಹ ಬಸ್ಗಳು ಬರ್ತಾ ಇಲ್ಲ, ಸಾಕಷ್ಟು ಆಗಿದೆ ಅಂತ ಹೇಳ್ತಾ ಇರುವಂತದ್ದು. ಯಜಮಾನ್ರೆ ನಮಸ್ತೆ, ಎಲ್ಲಿ ಹೋಗ್ತಾರೆ ತಾವು? ರಾಜೇಶ್ ನಗರ ಹೋಗ್ಬೇಕು. ಎಷ್ಟೊತ್ತಿಂದ ಕಾಯ್ತಾ ಇದ್ದೀರಿ? ಎಲ್ಲಿಂದ ಬಂದಿರೋ ತಾವು? ಬಿಜಾಪುರದಿಂದ ಬಂದಿದ್ದೀರಾ? ಅಲ್ಲಿಂದ ಬಸ್ ಸಿಗಲ್ವಾ? ಟ್ರೈನ್ ಬಂದ್ರ? ಈಗಿನ ಬಸ್ ಸಿಗ್ತಾ ಮುಷ್ಕರ ಅನ್ನೋದು ಗೊತ್ತಿದ್ಯಾ? ಎಷ್ಟೊತ್ತಿಂದ ಕಾಯ್ತಾ ಇದ್ದೀರಾ ನೀವು?
ನಾವು ಒಂದು ಅರ್ಧ ಗಂಟೆ ಅಲ್ಲಿ.
ಅರ್ಧ ಗಂಟೆ ಕಾಯ್ತಾ ಇದ್ದೀರಾ? BMTC bus ಬಿಟ್ಟಿದ್ದಾವ ಕೆಲವು ಕಡೆ. ವೀಕ್ಷಕರೇ, ರಾಜೇಶ್ ನಗರ ಮತ್ತೆ ಸರ್ಜಾಪುರ ಕಡೆ ಹೋಗುವಂತ ಬಸ್ಗಳಿಗೆ ಸಿಗ್ತಾ ಇಲ್ಲ, ಅಲ್ಲಿ ಒಂದಷ್ಟು ತೊಂದರೆ ಆಗಿರುವಂತದ್ದು ಅಂತ ಹೇಳ್ತಾ ಇರುವಂತದ್ದು. ಇದು ಇಲ್ಲಿನ ಪರಿಸ್ಥಿತಿ. BMTC bus ನಿಲ್ದಾಣದಲ್ಲಿ ಸಾಕಷ್ಟು ಬಸ್ ಬಿಟ್ಟರು ಕೂಡ ಒಂದಷ್ಟು ಕಡೆ ಸರ್ಜಾಪುರ, ರಾಜೇಶ್ ನಗರ ಕಡೆ ಹೋಗ್ತಾ ಇರುವಂತದ್ದು ಸಿಗ್ತಾ ಇಲ್ಲ ಅನ್ನುವಂಥದ್ದು.
ಸರ್, ಇಲ್ಲಿ 18ನೇ ಪ್ಲಾಟ್ಫಾರ್ಮ್ ಎಲ್ಲಿ ಬರುತ್ತೆ?
18ನೇ ಪ್ಲಾಟ್ಫಾರ್ಮ್
14 ಮುಂದೆ
ಮುಂದೆ ಬನ್ನಿ,
ಇಲ್ಲಿ ಜೀವನ್ ಭೀಮಾ ನಗರ ಬಸ್ ಬರುತ್ತಲ್ಲ.
ಬನ್ನಿ ಅಮ್ಮ, ನಾನೇ ಬರ್ತೀನಿ, ಬನ್ನಿ ಅಮ್ಮ. ಬನ್ನಿ ಬನ್ನಿ.
ಸರ್ಕಲ್ ಅಂತ.
18 ಪ್ಲಾಟ್ಫಾರ್ಮ್ ಬನ್ನಿ. ಬನ್ನಿ ಬನ್ನಿ ಬನ್ನಿ, ನಾಳೆ ಬನ್ನಿ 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 ಬನ್ನಿ.
18 last sir.
ನಮ್ಗೆ ಬಂದಿದ್ದೀರಾ? ಎಲ್ಲೋ ಬರ್ತೀವಾ?
ಅಣ್ಣ ಅತಿಪತಿ.
Thank you. ಯಾರು? ಸರ್ 18.
ಇಲ್ಲಿ ನೋಡ್ಬೇಕು. ಇಲ್ಲಿ 18. ವೀಕ್ಷಕರೇ, ಇದು ಅಂದ್ರೆ ಒಂದಷ್ಟು ಕಡೆ ರಾಜರಾಜೇಶ್ವರಿ ನಗರ ಮತ್ತು ಸರ್ಜಾಪುರ ಕಡೆ ಹೋಗುವಂತ ಬಸ್ಸುಗಳಲ್ಲಿ ಸಾಕಷ್ಟು ಪ್ರಯಾಣಿಕರಿರುವಂತದ್ದು. ಅದ್ರಲ್ಲಿ ಬಸ್ಸುಗಳು ಸಿಗ್ತಾ ಇಲ್ಲ, ಬಟ್ ಬೇರೆ ಬೇರೆ ಕಡೆ ಕೂಡ ಬಸ್ಸುಗಳಿರುವಂತದ್ದು. ನಾವು ಮಾತಾಡ್ತಾ ಹೋಗೋಣ. ಅಮ್ಮ, ನಿಮ್ ಕನ್ನಡ ಬರುತ್ತಲ್ವಾ? ಎಲ್ಲಿಂದ ಬಂದಿರೋ ತಾವು? ಅಂದ್ರೆ ಬಸ್ ಸಿಗ್ತಾ ಇದ್ಯಾ ಏನಂತ? ಮುಷ್ಕರ ಆರಂಭ ಆಗಿದೆ, ಬಸ್ ಸಿಗ್ತಾ ಇದ್ಯಾ? ಎಲ್ಲಿಗೆ ಹೋಗ್ಬೇಕು ತಾವು? ಎಷ್ಟೊತ್ತಿಂದ ಕಾಯ್ತಾ ಇದ್ದೀರಾ? ಈಗ ಕಾಯ್ತಾ ಇದ್ದೀರಾ?
ಇಲ್ಲ, ಒಂದ್ ನಿಮಿಷ ಇರ್ಲಿ. ನಾನೇ ಮಾಡ್ತೀನಿ.
ಅಂದ್ರೆ ಬಸ್ಸುಗಳು ಇದಾವೆ, ಆದ್ರೆ ಒಂದಷ್ಟು ಏರಿಯಾಗಳಿಗೆ ಮಾತ್ರ ಇಲ್ಲ. ಆದ್ರೆ ಅವ್ರು ಹೇಳಿದ ರೀತಿಯಲ್ಲಿ, ಅಂದ್ರೆ BMTC bus ಸಂಸ್ಥೆ ಹೇಳಿದ ರೀತಿಯಲ್ಲಿ, BMTC ಸಂಸ್ಥೆ ಹೇಳಿದ ರೀತಿಯಲ್ಲಿ ಸುಮಾರು 90ರಷ್ಟು BMTC ಬಸ್ಗಳು ಹೋಗ್ತಾ ಇದೆ. ಬಸ್ಸುಗಳಿಗೆ ಯಾವುದು ಕೂಡ ಅಬಾಧಿತ ಆಗಿರುವಂತ, BMTC ಬಸ್ಸುಗಳು ಅಬಾಧಿತ ಆಗಿರುವಂತ.
ಅವ್ರು ಹೇಳ್ಬಿಡಿ, ಕಟ್ ಮಾಡಿ.